ನಗರ ವಿಧಾನಸಭಾ ಕ್ಷೇತ್ರದ ಮಾದರಿ ಜನಸೇವಕ, ಸಮಾಜ ಸೇವಕರು, ಪತ್ರಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು, ನಾಯಕರು ಜನ್ಮದಿನ ಏನ್ ಹೇಳಕ್ ಬಯಸ್ತೀರಾ ಸರ್?
ಈ ದಿವಸ ಶ್ರೀಯುತ ನರಸಿಂಹಮೂರ್ತಣ್ಣನವರು ಹಲವಾರು ವರ್ಷಗಳಿಂದ ಸಮಾಜ ಸೇವೆಯನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಅದರಲ್ಲೂ ಪತ್ರಕರ್ತರಾಗಿ ಸಮಾಜದಲ್ಲಿರ್ತಕ್ಕಂಥ ಒಳ್ಳೆ ಕೆಲಸಗಳನ್ನ ಗುರುತಿಸಿ ಪ್ರಶಂಸೆ ಮಾಡ್ತಕ್ಕಂಥ ಆ, ಧೀಮಂತ ಕೆಲಸಗಳನ್ನು ಮಾಡ್ತಾರೆ. ಅದರಲ್ಲಿ ಲೋಪ ಇರ್ತಕ್ಕಂಥದ್ದು ಕೂಡ ಗುರುತಿಸಿ ಸಮಾಜದ ಲೋಪ ಲೋಪದೋಷಗಳನ್ನ ಸರಿಪಡಿಸ್ತಕ್ಕಂಥ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಕಾಂಗ್ರೆಸ್ ಪಕ್ಷದ ಕಟ್ಟಾಳುವಾಗಿ ಆ ಪಕ್ಷದ ನಿಷ್ಠ ನಿಷ್ಠಾವಂತ ಕಾರ್ಯಕರ್ತನಾಗಿ ಕೂಡ ಜವಾಬ್ದಾರಿಯುತ ಕಾರ್ಯಕರ್ತ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಜನಪದ ಲೋಕದಲ್ಲೂ ಕೂಡ ಹಲವಾರು ಉತ್ತಮವಾದ ಕೆಲಸಗಳನ್ನ ಮಾಡಿ ಜವಾಬ್ದಾರಿಯುತ ಸ್ಥಾನವನ್ನು ನಿರ್ವಹಿಸ್ತಾ ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ಜೊತೆಲಿ ಇವರ ಹುಟ್ಟುಹಬ್ಬದಲ್ಲಿ ಆರೋಗ್ಯ ಶಿಬಿರಗಳನ್ನು ಕೂಡ ಮಾಡಿ ಬಡಬಗ್ಗರಿಗೆ ಉಚಿತ ಆರೋಗ್ಯ ಉತ್ತಮವಾಗಿರ್ತಕ್ಕಂಥ ಯಾವ್ಯಾವ ನ್ಯೂನತೆಗಳಿದ್ದಾವೆ, ಯಾವ್ಯಾವ ಕಾಯಿಲೆಗಳಿದ್ದಾವೆ ಅಂದವಾಗ ಉಚಿತವಾಗಿ ಬಂದು ಪರೀಕ್ಷೆ ಮಾಡಿಸ್ಕೊಂಡು ಸಾರ್ವಜನಿಕರಿಗೆ ಸದುಪಯೋಗ ಮಾಡಿಕೊಡ್ಬೇಕು ಅಂತ ಹೇಳಿ ಇವರು ಉತ್ತಮವಾದ ಕೆಲಸಗಳನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಶೋಷಿತ ಸಮುದಾಯಗಳ ಸೇವಕನಾಗಿ ಇಡೀ ಸಮುದಾಯದ ಪರವಾಗಿ, ಇಡೀ ಕರ್ನಾಟಕದ ಜನತೆಯ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇನ್ನಷ್ಟು ಆಯಸ್ಸು ಆರೋಗ್ಯ ಕೊಡ್ಲಿ ಭಗವಂತ, ಇನ್ನಷ್ಟು ಉತ್ತಮವಾದ ಸೇವೆಯನ್ನ ಮಾಡ್ಲಿಕ್ಕೆ ಭಗವಂತ ಶಕ್ತಿ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಅವರಿಗೆ ಶುಭವನ್ನ ಕೊಡ್ತೀನಿ. ಒಳ್ಳೇದಾಗ್ಲಿ
ಸರ್. ಮುಂಬರುವ ದಿನಗಳಲ್ಲಿ ಏನೋ ಚುನಾಯಿತ ಜನಪ್ರತಿನಿಧಿ ಆಗ್ಲಿ ಅಂತ ಆಸೆ ಇದೆಯಾ ಸರ್?
ತುಂಬಾ ಸಂತೋಷ. ಮುಂದಿನ ದಿನಗಳಲ್ಲಿ ಈ ಕಾರ್ಪೊರೇಟರ್ ಎಲೆಕ್ಷನ್ ಅಲ್ಲಿ ಅವರು ಯಾವ್ದಾದ್ರೂ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಇನ್ನಷ್ಟು ಜನಸೇವೆ ಮಾಡ್ಲಿಕ್ಕೆ ಭಗವಂತ ಅವ್ರಿಗೆ ಆಶೀರ್ವಾದವನ್ನು ಮಾಡ್ಲಿ. ಅದಕ್ಕೆ ಪೂರಕವಾದ ನಮ್ಮ ಬೆಂಬಲವನ್ನ ಸಂಪೂರ್ಣವಾಗಿ ನಾವು ಕೊಡ್ಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನವನ್ನ ಮಾಡ್ತೀವಿ. ತನುಮನಧನವನ್ನು ವ್ಯವಸ್ಥಿತವಾಗಿ ಮಾಡಿ ಅವರು ಕಾರ್ಪೊರೇಟರ್ ಆಗೋದನ್ನ ನಾವು ಆ ಬಹಳ ಹತ್ರದಲ್ಲಿ ನೋಡಿ ಅವತ್ತಿನ ದಿನ ವಿಜಯೋತ್ಸವವನ್ನು ಆಚರಣೆ ಮಾಡ್ಲಿಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನವನ್ನ ಮಾಡ್ತೀವಿ. ಆ ದಿನಗಳನ್ನು ನಾವು ಕಾಯ್ತಾ ಇದೀವಿ.
ಇವತ್ತು ಏನು ನಮ್ಮ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ ಡಾಕ್ಟರ್ ರಾಜ್ಕುಮಾರ್ ವಾರ್ಡಿನ ಮತ್ತು ಅಗ್ರಹಾರ ದಾಸರ ದಾಸರಳ್ಳಿ ಭಾಗದಲ್ಲಿ ಇರುವಂತಹ ಎಲ್ಲಾ ನಾಯಕರುಗಳು ಜೊತೆಗೆ ನಮ್ಮೆಲ್ಲರ ಮೆಚ್ಚಿನ ಶಾಸಕರಾದ ಪ್ರಿಯಾ ಕೃಷ್ಣ ಸರ್ ಅವರು ಮೊಬೈಲ್ ಮುಖಾಂತರ ನನಗೆ ಶುಭ ಕೋರಿದ್ದಾರೆ. ತುಂಬಾ ಅತೀವ ಸಂತೋಷವಾಗಿದೆ. ಹಾಗೆ ದೂರದ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮೆಲ್ಲರಿಗೂ ಇವಾಗ ರಾಮಯ್ಯ ಮೇಷ್ಟ್ರು ಅಂದ್ರೆ ನಮ್ಗೆ ಮೇಷ್ಟ್ರ ತರನೇ ನಮ್ಗೆಲ್ರಿಗೂ ಅವರು ಮಾರ್ಗದರ್ಶಕರಾಗಿ ನಮ್ಮ ಎಲ್ಲಾ ಕೆಲಸ ಕಾರ್ಯಗಳಲ್ಲೂ ಸದಾ ನಮ್ಗೆ ಬೆಂಬಲ ನೀಡ್ತಾ ಬಂದಿದ್ದಾರೆ. ಅವರು ಸಹ ನಮ್- ನಮ್ಮ ಒಂದು ಸಮುದಾಯದ ಮತ್ತೆ ಅದರಲ್ಲೂ ಇವಾಗ ಏನು ಶೋಷಿತ ಸಮುದಾಯದ ಹಲವಾರು ಮುಖಂಡರುಗಳ ಒಂದು ಇದಕ್ಕೆ ತುಂಬಾ ಬೆಂಬಲವಾಗಿ ನಿಂತ್ಕೊಂಡು ಅವರು ಎಲ್ಲಾ ರೀತಿಯೂ ಸಹಕಾರ ಮಾಡಿದ್ದಾರೆ ಇಲ್ಲಿವರೆಗೂ. ಅವರು ಹೇಳ್ದ ಹಾಗೆ ಅವರ ಒಂದು ಮುಂದಿನ ಬಿ ಬಿ ಎಂ ಪಿ ಚುನಾವಣೆ, ಇವಾಗ ಏನು ಗ್ರೇಟರ್ ಬೆಂಗಳೂರು ಆ, ಅಭಿವೃದ್ಧಿ ಪ್ರಾಧಿಕಾರ ಏನು ಮಾಡಿದ್ದಾರೆ, ಆ ಒಂದು ಆ ಪ್ರಾಧಿಕಾರದ ಒಂದು ಚುನಾವಣೆ ಘೋಷಣೆ ಆದ್ರೆ ಖಂಡಿತ ನಾವು ಒಂದು ಸ್ಪರ್ಧೆ ಒಡ್ಡಿ ಆ ಒಂದು ಸ್ಪರ್ಧೆಯಲ್ಲಿ ವಿಜಯಶಾಲಿಯಾಗಿ ನಮ್ಮೆಲ್ಲರ ಒಂದು ಮುಖಂಡರ ಮತ್ತು ನಮ್ಮೆಲ್ಲ ಕ್ಷೇತ್ರದ ಜನ ಜನತೆಯ ಆಶೀರ್ವಾದ ಪಡೆದು ನಾವು ಒಂದು ಮೈಲಿಗಲ್ಲನ್ನ ತಲುಪೋ ನಿಟ್ಟಿನಲ್ಲಿ ಕಾರ್ಯರೂಪ ರೂಪದಲ್ಲಿ ನಾವು ವಿಜಯಶಾಲಿ ಆಗ್ತೀವಿ. ನಾನು ಒಂದೆರಡು ಮಾತನ್ನು ಮುಗಿಸ್ತೀನಿ.
ಸರ್, ಏನೆಲ್ಲ ಸೇವಾ ಕಾರ್ಯಕ್ರಮ ಮಾಡಿದ್ರು ಸರ್ ಇವತ್ತು ಜನ್ಮದಿನ?
ಸರ್, ಇವತ್ತು ನಾನು ಕಳೆದ ಒಂದು ಇಪ್ಪತ್ತೈದು ವರ್ಷಗಳಿಂದ ನಮ್ಮ ತಂದೆಯವರು ಮತ್ತೆ ಆ ಕುಟುಂಬದಲ್ಲಿ ಬರೀ ಆಸ್ಪತ್ರೆಯ ಒಂದು ಒಡನಾಟ ಅತಿಯಾಗಿ ಇಟ್ಕೊಂಡಿರೋದ್ರಿಂದ ಆರೋಗ್ಯ ಎಷ್ಟು ಮುಖ್ಯ ಇವಾಗಿನ ಜನತೆಗೆ ಮತ್ತು ಅದರಲ್ಲೂ ನಾವು ವಿಶೇಷವಾಗಿ ರಾಜಧಾನಿ ಬೆಂಗಳೂರಿನಲ್ಲಿ ತುಂಬಾ ಆರೋಗ್ಯಕ್ಕೆ ಹೆಚ್ಚು ಒತ್ತು ಕೊಡಬೇಕು, ಆರೋಗ್ಯಕ್ಕೆ ಮತ್ತು ಶಿಕ್ಷಣಕ್ಕೆ ಒತ್ತು ಕೊಡಬೇಕನ್ನೋ ನಿಟ್ಟಿನಲ್ಲಿ ನಾನು ಸದಾ ಎಲ್ಲ ಪ್ರತಿಯೊಂದು ವರ್ಷದಲ್ಲೂ ಮಕ್ಕಳಿಗೆ ಪುಸ್ತಕಗಳು ವಿತರಣೆ ಮು- ಮುಖಾಂತರ ಮತ್ತೆ ಜೊತೆಗೆ ಬುದ್ಧಿಮಾಂದ್ಯ ಮಕ್ಕಳ ಶಾಲೆಯಲ್ಲಿ ಆಚರಿಸ್ ಆಚರ ಆಚರಣೆ ಮಾಡ್ಕೊಳ್ತಾ ಇದ್ದೇವೆ ಹುಟ್ಟುಹಬ್ಬನ. ಈ ಸರಿ ವಿಶೇಷವಾಗಿ ನಮ್ಮ ಕ್ಷೇತ್ರದ ಜನತೆಗೆ ಅದರಲ್ಲೂ ಆರೋಗ್ಯ ವಿಚಾರದಲ್ಲಿ ಎಲ್ರಿಗೂ ಒಂದು ಸಹಾಯ ಆಗೋ ನಿಟ್ಟಿನಲ್ಲಿ ಈ ಆರೋಗ್ಯ ಶಿಬಿರ ಮತ್ತು ರಕ್ತದಾನ ಶಿಬಿರ, ಅದರ ಜೊತೆಗೆ ಹಲವಾರು ನೇತ್ರ ಮತ್ತು ದಂತ ಚಿಕಿತ್ಸಾ ಶಿಬಿರಗಳಲ್ಲಿ ಆ, ಹಲವಾರು ಆ, ನುರಿತ ತಜ್ಞರು ಇವತ್ತೇನು ವೈದ್ಯರು ಬಂದು ನಮ್ಮ ಒಂದು ಸೇವೆಗೆ ಮನ್ನಣೆ ನೀಡಿದ್ದಾರೆ. ಅವರೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಹೇಳಿ, ಇಡೀ ನಮ್ಮ ಕ್ಷೇತ್ರದಲ್ಲಿ ಬೆಳಗ್ಗೆಯಿಂದ ನನ್ನ ಜೊತೆಗೂಡಿ ಬಂದಂಥ ಎಲ್ಲ ಸ್ನೇಹಿತರುಗಳು, ಎಲ್ಲ ಮುಖಂಡರುಗಳಿಗೂ ಮತ್ತೆ ನಮ್ಮ ಹಲವಾರು ಸಂಘ ಸಂಸ್ಥೆಯ ಪ್ರ- ಪ್ರತಿನಿಧಿಗಳು, ಜೊತೆಗೆ ನಮ್ಮ ರಾಮಯ್ಯ ಮೇಷ್ಟ್ರು ಬಂದಿದ್ದಾರೆ ತುಂಬ ದೂರದಿಂದ, ಅವ್ರಿಗೂ ಸಹ ನಾನು ಮತ್ತೊಮ್ಮೆ ಮತ್ತೆ ಇಡೀ ನನ್ನ ಪತ್ರಿಕಾ ಬಳಗದ ಎಲ್ಲ ಸನ್ನಿಹಿತರ ಜೊತೆಗೂಡಿ ಇವತ್ತು ಏನು ಈ ಒಂದು ಸರಳವಾಗಿ ಈ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ತಾ ಇದ್ದೀನಿ. ನೀವೆಲ್ರಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ತಿಳಿಸಿ, ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕೈ ಜೋಡಿಸೋದಕ್ಕೆ ಮತ್ತೊಮ್ಮೆ ತಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ತೀನಿ.
ಕಡೆಯದಾಗಿ ಜನಪ್ರಿಯ ಯುವ ನಾಯಕರು, ಶಾಸಕರು ಶುಭ ಹಾರೈಸಿದ್ರ, ಅವ್ರಿಗೆ ಭೇಟಿ ಮಾಡಿದ್ರ?
ಇಲ್ಲ, ಭೇಟಿ ಅಂದ್ರೆ ಸರಿ ಬರ್ತೀನಿ ಅಂತ ಹೇಳಿದ್ರು, ಒಂದು ಮೂರು ಗಂಟೆ ಒಳಗಡೆ ಬರ್ತೀನಿ ಅಂತ ಹೇಳಿದ್ರು. ಇನ್ನೂ ಆ, ಸಮಯ ಇದೆ, ನೋಡೋಣ, ಕಾದು ನೋಡೋಣ. ಅವರು ಬೆಳಗ್ಗೆನೆ ನನಗೆ ಶುಭ ಕೋರಿದ್ರು, ಮೊಬೈಲ್ ಮುಖಾಂತರ ಶುಭ ಕೋರಿದ್ದಾರೆ. ಪ್ರತಿ ವರ್ಷನೂ ಶುಭ ಕೋರ್ತಿದ್ದಾರೆ, ಮತ್ತೆ ಇವತ್ತು ನನಗೆ ಶುಭ ಕೋರಿದ್ದಾರೆ. ಅದಕ್ಕೆ ಅದರಲ್ಲಿ ತುಂಬಾ ಸಂತೋಷವಾಗಿದೆ. ಬಂದ್ರೆ ಇನ್ನೊಂದು ದುಪ್ಪಟ್ಟು ಸಂತೋಷ ಆಗುತ್ತೆ.